Hi guys, welcome back to my channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವು ಇವತ್ತು ಐಕಿಯಾಗ ಹೋಗ್ತಾ ಇದೀವಿ. ಫಸ್ಟ್ ಟೈಮ್ ಹೋಗ್ತಾ ಇರೋದು. ಬೆಂಗಳೂರಿಗೆ ಬಂದು ಇಷ್ಟು ದಿನ ಆದ್ರೂ ಐಕಿಯಾ ಹೋಗೇ ಇರಲಿಲ್ಲ. ಇವತ್ತು ಫುಲ್ ಫ್ಯಾಮಿಲಿ ಹೋಗ್ತಾ ಇದೀವಿ. ಸೊ ಬನ್ನಿ, ನಿಮಗೂ ಕೂಡ ಇವತ್ತು ಐಕಿಯಾ ಟೂರ್ ಮಾಡಿಸ್ತೀನಿ. ಏನೇನು ಶಾಪಿಂಗ್ ಮಾಡ್ತೀವಿ, ಹೇಗಿರುತ್ತೆ ಅನ್ನೋದನ್ನ ತೋರಿಸ್ತೀನಿ. ಆ್ಯಂಡ್ ಇನ್ನೂ ಒಂದಷ್ಟು ಜನ ಜಾಯ್ನ್ ಆಗೋರಿದ್ದಾರೆ, ರಾಣಿ ಅಕ್ಕ ಮತ್ತೆ ಸುಬ್ಬ ಆ್ಯಂಡ್ ಕ್ಯಾಮ್ರಾಮ್ಯಾನ್ ಸುಹಾಸ್ ಜೊತೆ ಐಕಿಯಾಗ ಹೋಗೋಣ. ಸೊ ಬನ್ನಿ. ಆ್ಯಂಡ್ ಈ ವ್ಲಾಗ್ ಇಷ್ಟ ಆದರೆ please like, share and comment. ಇನ್ಯಾರು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಫಸ್ಟ್ ಓಪನ್ ಆದಕ್ಕೆ ಹೋಗಿದ್ದಲ್ಲ ಇದು.
ಹಾ, ಇವಾಗ ನಾವು ಫೋರಮ್ ಮಾಲ್ ಆಪೋಸಿಟ್ ಇರೋ ಮೆಟ್ರೋ ಸ್ಟೇಷನ್ ಅಲ್ಲಿ ನಿಂತಿದೀವಿ. ಮೆಟ್ರೋಲ್ ಹೋಗೋಣ.
ಮೆಟ್ರೋಲ್ ಹೋಗ್ಬೋದು.
ವೀರುಗೆ ಫಸ್ಟ್ ಟೈಮ್ ಮೆಟ್ರೋ ಮೆಟ್ರೋ ಕರ್ಕೊಂಡು ಹೋಗ್ತಾ ಇರೋದು.
ವೀರಣ್ಣ ಹೇಳಪ್ಪ, ಹೇಳಪ್ಪ, ಹಾಯ್ ಹೇಳಪ್ಪ, ಹೇಳಪ್ಪ, ಹಾಯ್.
ಎಲ್ಲಿ?
ಇಲ್ಲಿ ಹಾಯ್ ಮಾಡು, ಮಾಮಂಗೆ ಹಾಯ್ ಮಾಡು.
ಓಯ್ ಟೊಮೊಟೊ.
ಹೋಗಕ್ಕಾಗಲ್ಲ, ನಾಳೆ ಹೋಗ್ಬಿಟ್ಟು
ವೀರು.
ಬೇಕಲ್ಲ.
ತಾನೇ ನಾನೇ
ಏನಾಗಲ್ಲ, ಹಿಂಗೆ ಭಯ
ಎಲ್ಲಿ ಆಯ್ ಮಾಡು. First first metro.
ನಿನ್ ಮಗ ಎಕ್ಸಲೇಟರ್ ಮೇಲೆ ನಿಂತ್ಕೊಳ್ಳಲ್ಲ ಅಂತಾನೆ, ಭಯ ಪಟ್ಕೋತಾನೆ.
Hi hi
hi hi ಏನು ಮಗನೇ, ಇಲ್ಲಿ ನೋಡಿ, hi ಹೇಳು, ಹಾಯ್ ತೋರ್ಸು, ಕೈ ತೋರ್ಸು, ಹಾಯ್ ಹಾಯ್ ಹಾಯ್.
Veeru, ಇಲ್ಲಿ ಕೇಳ್ಸಲ್ಲಮ್ಮ.
ಸತಿ ಹುಚ್ಚಾದ ಕಟಿಂಗೆಲ್ಲ ನಿಂತ್ಕೊಳ್ಳೋದು,
ಆ
ಹಿಂಗೆಲ್ಲ ಹುಚ್ಚ ಹುಚ್ಚ ನಿಂತ್ಕೊಳ್ಳೋದು,
ಹೊಟ್ಟೆ ಹಿಂಗ್ ಬಿಡ್ಕೊ ಇನ್ನೊಂಚೂರು,
ಹಿಂಗ್ ಮಾಡ್ಕೋಬೇಕಣ್ಣ ಹಿಂಗೆ. ಅಲ್ಲೋಡು ನಾವಪ್ಪ
ಕೈ ಹಿಂಗ್ ಹಿಡ್ಕೊ.
ಏಯ್ ನಿನ್ ಸುಪ್ರೀತಾ ಲಾಟ್ರಿ ಹೊಡೆದ್ಬಿಟ್ಟೋಳೆ.
ಏನ್ ಲಾಟ್ರಿ
ನಿನ್ ಮಗ ನೋಡು, ಕರ್ದಿದ ತಕ್ಷಣ ಹೋಯ್ತವನು ಅವಳ ಜೊತೆ. ಒಂದೇಟು ಗಿಂದೇಟು ಏನು ಇಲ್ಲ.
ಅಪ್ಪ? ಇವತ್ ನಂಗೆ ಆಯಾ ಆಯರ್ ಆರಾಮು ಎತ್ಕೊಳಕ್ ಇಷ್ಟೊಂದ್ ಜನ ಅವ್ರೆ.
ಹೆಂಗ ಮಾಡೋದು?
ಇರು ಇರು,
ಆಫೀಸ್ ಕವರ್ ಮುಗ್ದೈತಲ್ಲ.
ಕೂತ್ಕೊಬಿಡು.
ಫಸ್ಟು.
ಇಲ್ಲೇ
ದಯವಿಟ್ಟು ಬಾಗಿಲಿನಿಂದ ಸ್ವಲ್ಪ ದೂರ ನಿಲ್ಲಿ.
ಅಲ್ಲಾಗಲ್ಲ.
ಇಲ್ಲೇ ಐತೆ.
Please stand away from the
ಸಖತ್ತಾಗಿ ಹೊಡೆದಿದ್ದೀರ.
ಹಾ,
ಸರ್, ಬರ್ತಾ ಇದ್ದೀನಿ, ಬರ್ಬೇಕಾ? ನೀವು ಬರ್ತೀರಾ ಅಂದ್ರೆ ಹೋಗ್ತೀನಿ, ನೀವು ಬಂದು ಕರ್ಕೊಂಡು ಹೋಗಿ ಅಂದ್ರೆ ಬರ್ತೀನಿ ಅಂತ ಒಂದು ಫೋನ್ ಹಾಕ್ಬೋದು.
ಕಾಣಿಸ್ತೈತಾ?
ಅವ್ರಿಗೆ ಮಾಡು ಬೇಡಪ್ಪ, ನಾನು ಬರ್ತೀನಿ ಅಂದ್ರೆ.
ಮುಂದಿನ ನಿಲ್ದಾಣ
ನೆಕ್ಸ್ಟ್ ಸ್ಟೇಷನ್.
ಫೋನು ಬೇಡ.
ಯಶವಂತಪುರಕ್ಕೆ ತಲುಪಲಿದೆ. ಬಾಗಿಲುಗಳು ಎಡಕ್ಕೆ ತೆರೆಯಲಿವೆ. ರೈಲು ಇಳಿಯುವ ಮುನ್ನ ಪ್ಲಾಟ್ಫಾರ್ಮ್ಗೆ ಇರುವ ಅಂತರದ ಬಗ್ಗೆ ಗಮನವಿರಲಿ.
ಕ್ರಾಪ್ ಆಗಿದ್ರೆ ನಾಗೇಶ್ ನಂಬರು ಕ್ರಾಪ್ ಆಗುತ್ತೆ.
Train will arrive in Yeshwantpur and doors will open on the left. Please mind the gap while deboarding.
ಸಾಕು ಬಿಡು. ಆ, ನಿದ್ದೆ ಬರ್ತಾರೆ.
ಕಿವಿಗೆ ಹಾಕೊಂಡಿದ್ದ ಹೆಡ್ಫೋನ್ ಬೇಕಂತ. ಅಲ್ಲಿ ನೋಡಲ್ಲಿ, ಹೆಡ್ಫೋನ್ ಬೇಕಂತೆ ನಿನ್ ಮಗನಿಗೆ.
ಬೇಕಾ?
ಸೌಂಡ್ ಜಾಸ್ತಿ ಇತ್ತೇನೋ.
ಸೌಂಡ್ಗೆ.
ಬೇಕಾದ್ರೆ ಹಾಕೋತೀಯ?
ರೋಜಮ್ಮ ಯಾಕೆ?
ದಯವಿಟ್ಟು ಬಾಗಿಲಿನಿಂದ ಸ್ವಲ್ಪ ದೂರ ನಿಲ್ಲಿ.
ತಗೊಂಡೋಗೋಣ.
ಹ್ಮ್ ಅಲ್ಲಿ ಮುರ್ದೋದದು ಕಣೆ, ಅದು ಯಾರಿಗೋ ಒಬ್ಳು ಮುರ್ದೋಗಿತ್ತು. ಓಪನ್ ಮಾಡ್ಬೇಕು. ಐಕ್ಯಾಗ ಬಂದ್ವಿ ಮೆಟ್ರೋದಲ್ಲಿ. ಹಾ,
ಸುಬ್ಬನ್ ಕೂಡ ತೆಗಿತಾನೆ, ಅದು ಓಪನ್ ಮಾಡು.
ಆಗಲ್ಲ. ಈ ಎಲ್ಲ ಮುದ್ದೆ ಬರ್ತೈತಿ.
ಎಷ್ಟು ಚೆನ್ನಾಗಿದಲ್ಲ.
ನಂದು ಅಲ್ಲೂ ಲೈಟ್
ಹಾ,
ಐಕಿಯಾ
ಕ್ರ್ಯಾಕ್.
ಐಕಿ ಅಲ್ವಾ?
ಚೆನ್ನಾಗಿ ಬಿಸಿಲಲ್ಲಿ ಬಂದಿದೀವಿ ವೆಯ್ಟ್ ಲಾಸ್ ಮಾಡಕ್ಕೆ.
ತೆಗಿಲ್ಲ ಬಾಯಲ್ಲಿ.
ಏ, ಅಲ್ಲಿ ಮುರ್ದೋದ ಸುಬ್ಬಾ. ಹೆಂಗೆ ಅಲೇಸಿ ಹೆಂಗೆ ನಿನ್ ಕೈಲೂ ಅಲ್ಲಿಲ್ಲ.
ಏ, ಅಲ್ಗಾಕ್ಲಿಲ್ಲ ನಾನು. ನಿಮ್ಮ
ಆ ವಾ,
ಈಗ ಈ ಥರ ಒಂದಿನ ಕೂರ್ಸಿರ್ಲಿಲ್ಲ ಅಲ್ಲ, ಇದೇ ಫಸ್ಟು.
ಇಲ್ಲ, ಮೆಟ್ರೋದಲ್ಲಿ
ಅಲ್ಲಿ ನೋಡಲ್ಲಿ ಕ್ಲಿಪ್ಪು ಕೊಟ್ಟವ್ರೆ.
ನಾವೆಲ್ಲ ಹಾ ಅಲ್ಲ, ಅರ್ಧ ಬಿದ್ದೋಯ್ತ ಅಲ್ಲ.
ವೆರಿ ಗುಡ್.
ವೀರು, ಹಾಯ್ ಹಾಯ್, ಇಲ್ಲಿ
ಬ್ಯಾಗಲ್ಲಿ ಪವರ್ ಬ್ಯಾಂಕ್ ಎಲ್ಲಿದೆ?
ಇಲ್ಲಿ ಹಿಡ್ಕೋ.
ಬೆಲ್ಟ್ ಹಾಕಿರೋದ್ನ.
ಹೆಂಗದು ಚೆನ್ನಾಗದ?
ಇಲ್ಲಿ ಇಟ್ಕೊ ಮಗನೇ, ಇಲ್ಲಿ ಇಟ್ಕೊ, ಇಲ್ಲಿ ಹಿಂಗ್ ಇಟ್ಕೊ, ಇಲ್ಲಿ ಇಲ್ಲಿ ಹಿಡ್ಕೊ ಇಲ್ಲಿ.
How are you?
ಬರೀತಿದ್ದೀನಿ.
Hi ಮಾಡ್ರೆ.
ಮಾಡ್ತಿರ್ಬೇಕು
ಹಾ
ಈ ವಿಡಿಯೋದಲ್ಲಿ ಹತ್ತು ಸತಿ ಆಗೋಯ್ತು ಆಯಿ.
ಎಂಟ್ರಿ ಆಗ್ಬೇಕಾದ್ರೆ ಒಂದು ಆಯಿ ಓ ಗೊಂಬೆ ಎಲ್ಲ ಐತೆ.
ಎಲ್ಲಿ ವೀರು? ಅಲ್ಲಿ ಬರ್ತಾನೆ. ಹಾ,
ಬೇಕಲ್ಲ.
ಆ ವೀರು ಬಂದ.
ಅವನ ಆ್ಯಪ್ ಆಕ್ಸೆಸ್ ಮಾಡಿದ್ರೆ
ಅದ್ ನೋಡಿ ಹೆಂಗ್ ಕೂತಿದೆ, ನೋಡ್ಬೇಕಂತೆ. ಆ ತಿರ್ಗಿಸಿ.
ಇಲ್ಲಿ
ವೀರು, ಏನಿದು ಎಷ್ಟು ಚೆನ್ನಾಗಿ. ನಡಿ ನಡಿ ನಡಿ.
ವೀರು, ನಿಂಗೊಂದು ಈ ಸ್ಟೂಲ್ ತೊಗೊಳ್ಳ?
ಬೇಡ, ಬಿದ್ದೋಯ್ತದದು.
ಏ ಚೆನ್ನಾಗಿದೆ.
ಏಯ್, ಅಲ್ಲೋಡಲ್ಲಿ ನಿನ್ ಮಗ.
ತಿರ್ಗಿಸು.
ಅದಕ್ಕೆ ಅದೇ ಅದನ್ನ ನೋಡಿ.
ಅಮ್ಮ ಇನ್ನೂರು ರೂಪಾಯಿ ಅಂತೆ.
ಒಂದು ಹೆಂಗೆ?
ಹ್ಮ್ ಚಿಕ್ಕಪೇಟೆಗೆ ಹೋದ್ರೆ ನಾನೇ ಕೊಡಿಸ್ತೀನಿ ಏಳು ರೂಪಾಯಿ.
ಚಿಕ್ಕಪೇಟೆ ಅದು.
ಸುಮ್ಮನೆ ನೋಡಕ್ಕಷ್ಟೆ, ನೋಡಕ್ಕಷ್ಟೆ.
ಆ
ವೇಸ್ಟು ವೀರಿಗೆ ಗಬಕ್ಕಂತ ಹಿಂದಕ್ಕೆ ಬಿದ್ದೋಯ್ತಾನೆ.
ಬಿದ್ದೋಯ್ತದೆ ಅಲ್ವಾ? ಹ್ಮ್.
ಏ ಶಾಪಿಂಗ್ ಎಲ್ಲಿ ನೋಡಕ್ಕೆ ಬಾ.
ಏನಿದು ಸ್ವಾತಿ?
ಅದೇ ಹ್ಯಾಂಗರು, ವೇಲು ಗೀಲು ಎಲ್ಲ ಹಾಕೋದು ಈ ಥರ.
ನೀನು ಬೇಕಂದ್ರೆ ತಗೋ. ಇದು ನೈಂಟಿ ನೈನ್ ಅಂತೆ ಒಂದು ತಗೊಂಡು. ಇದು ಅಷ್ಟೇ ನೈಂಟಿ ನೈನು. ಇಲ್ಲಿ ನೈಂಟಿ ನೈನ್ ಅಲ್ವಾ ರಾಜು?
ಹಿಂಗಿಡ್ದು ಹಿಂಗೆ ಅನ್ಬೇಕು.
ಹಾಂ, ಒಂದೊಂದು ತಗೊಂಡು ಕುಯ್ ಕುಯ್ಕ್ ಅಂತ ಹೋಯ್ತಾ ಇದ್ದೀವಿ. ಮುಂದಗಡೆ ಶಾಪಿಂಗ್ ಮಾಡ್ಕೊಂಡು ನೋಡೋಣ ಏನು ಸಿಗುತ್ತೆ ಅದು ತಗೊಳ್ಳೋ. ಪ್ಲಾಸ್ಟಿಕ್ ಇದು. ಸ್ವಾತಿ ಕರೀತಾವನೆ.
ಕ್ಯಾಂಡಲ್
ಎತ್ಕೊಂಡಿದ್ದೀನಿ.
ಒಂದ್ ಸಾಕು ನಂಗೊಂದು.
ಎಲ್ಲ ಏಯ್ ವೀರು, ಹತ್ತಕ್ಕಾಗತ್ತಾ?
ಅದ್ರ ಮೇಲೆ ಅದ್ರ ಮೇಲೆಲ್ಲ ಹತ್ತಕ್ಕಾಗಲ್ಲ.
ಇದು ಯಾರು ನಿಮ್ಮನೆ ಸೋಪನಾ?
ಬಿಡಿ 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 ಬಿಡಿ.
ಅದೇನದು ಸುಬ್ಬಿ? ಅದೇನು?
ದೀಪ ಕ್ಯಾಂಡಲ್ ಇಡೋದು.
ಈ ಕ್ಯಾಂಡಲ್ ಇಡೋದು, ಕ್ಯಾಂಡಲ್ ಸ್ಟ್ಯಾಂಡ್.
ಕ್ಯಾಂಡಲ್ ಹಚ್ಬಿಟ್ಟು ಇಕ್ಕದೆ ದೀಪ ದೀಪದಿನ.
ಅಲ್ಲಿ ಹತ್ತಕ್ಕಾಗಲ್ಲ.
ಇದೆಲ್ಲ ಏನು ಸೋಫಾಗಳ? ಇವೆಲ್ಲ ಸೋಫಾಗಳು ಎಲ್ಲ ಹಾಕಾರಲ್ಲ. ಇದೆಷ್ಟು? ಇಪ್ಪತ್ತೊಂದು ಸಾವಿರ ಸೋಫಾ. ಚೆನ್ನಾಗಾಯ್ತು. ಹೊಸ ಮನೆಗೆ ಹೋಗೋರಿಗೆ, ಮನೆ ಕಟ್ಟಿರೋರಿಗೆ ಆಯ್ತದೆ. ಹಾಯ್ ರಾಜ. ಇದು ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತು. ಏ, ಇದೇನಪ್ಪಿ ನೈಂಟಿ ನೈನು?
ನಾಯಿ ಕೂದಲು, ನಾಯಿ ಕೂದಲು ಬಚ್ಚಕ್ಕೆ.
ಓಹೋ, ಇದು
ಅದು ಕ್ಯಾಂಡ್ಲು.
ಓಹೋ ಟೂ
ಅಂತೆ ಬಿಡು.
ಚೆನ್ನಾಗಿದೆ.
ಈ ಕಡೆಗೆ
ಒನ್ ನೈಂಟಿ ನೈನ್.
ಹ್ಞೂ ಕಣೋ.
ಇವು ಅಷ್ಟೇ ಸೋಫಾಗಳು, ಎಲ್ಲ ಸೋಫಾಗಳು ಫುಲ್ಲು. ಇದು ಸೋಫಾ ಅಲ್ವಾ? ಹಾ, ಹಾಯ್, ಏನದು ಏನದು ವೀರು? ವಾ, ಅದೆಷ್ಟು ಹದಿನೇಳು.
ಹಂಗೆಲ್ಲ ಬೀಳ್ಸ್ಬಾರ್ದು ಮಮ್ಮಿ.
ಆ
ಬಾಲ್ ಅಂತದ್ದು ಬಾಲ್.
ಏನದು ಏನದು? ಬಾ
ಇರು, ಅಲ್ಲಿ ಹೋಗಿ ಮನಿಕಾ ಹೋಗು.
ವೀರು ಇಲ್ಲಿ ನೋಡು, ಕುಡಿಲ್ಲ ಅದು.
ಅಲ್ಲ, ಎಷ್ಟು ಚೆನ್ನಾಗವಲ್ಲ
ಬರ್ಲಿ, ನಿಂಗೆ ಒಂದ್ ಚೇರ್ ಸಿಕ್ತು.
ಚಿಕ್ಕ ಪುಟಾಣಿ ಚೇರು. ಹಾಯ್ ಹಾಯ್, ಹೆಂಗದ ವೀರು?
ಅದ್ ನೋಡ್ ಚೇರು.
ಹಾಯ್, ಎಷ್ಟು ಚೆನ್ನಾಗದ ಇದು.
ಹತ್ತು ಸಾವಿರ.
ಹೊಸ
ವೇಸ್ಟ್ ನೋಡಿ, ಇದಕ್ಕೆಲ್ಲ ಹತ್ತು ಸಾವಿರ ರೂಪಾಯಿ ಕೊಟ್ಟರು ವೇಸ್ಟ್.
ಅಲ್ಲ, ಏನು ಕಾಸ್ಟ್ಲಿ ಐಕ್ಯ.
ಒಂದೊಂದು
ಕಾಸ್ಟ್ಲಿ ಅಂತ ಇದಕ್ಕೆ ನೀವು ಕೂತಿರೋದಕ್ಕೆ.
ಹಾಂ, ಏನ ಐಕ್ಯ ಅಂತ ಬಂದ್ರೆ ಎಷ್ಟೊಂದು ಕಾಸ್ಟ್ಲಿ.
ಎಲ್ಲ ಅವನು.
ಅವನು ಹೋದ್ನೇನೆಯ.
ಅಲ್ಲಿ ಮುಂದೆ ಹೋದ, ಅಲ್ಲೇನೋ ಹುಡುಕ್ತಾವ ನಾನು. ಇದೇನು ಸುಬ್ಬು?
ದಿಂಬು.
ಬಾ, ನಮಗೆ ಬೇಡಪ್ಪ, ಎಲ್ಲ ಕಾಸ್ಟ್ಲಿ.
ಪಿಲ್ಲು
ಸಾಕು,
ಅದೆಲ್ಲ ಮುಟ್ಬಾರ್ದು.
One ninety nine.
ಬೇಡ ನಮ್ಗೆ ಬೇಡ. ಓ
ಅಲ್ಲೋಗಿ ನಮ್ಮ ಮೊಮ್ಮಗ ನೋಡಿ ಏನ್ ಮಾಡ್ತಾನೆ.
ಏನದು ಕಾಲಲ್ಲಿ ಆಡಿಸ್ತದೆ? ಹಾಯ್,
ಬಾ ಹೋಗೋಣ, ಸಾಕು.
ಹೋಗೋಣ ಬಾ, ಬರ ಬಾ.
ಬರಲ್ವಾ? ನಾನು ಇಟ್ಕೋತೀನಿ.
ಇದೆಲ್ಲ ರೂಮ್ಗೆ, ಹಾ ರೂಮ್ ಡೆಕರ್ ಮಾಡಕ. ಅದು ಸೇಲ್ಗ ಸುಬ್ಬ. ಹಾ
ಏ ಬಿಡ್ತಾರೆ ನಡಿ, ಅದೇನ್ ಇದಲ್ಲ
ಏನು
ಕತ್ರಿ ಗಿತ್ರಿ ಎಲ್ಲ ತಗೊಂಡ್ರೆ ಬಿಡಲ್ಲ.
ಪ್ಲಾಸ್ಟಿಕ್ಕು. ಕತ್ರಿ ಎಲ್ಲಿ ತಗೊಂಡಿದೀವಿ? ತಗೊಂಡಿಲ್ವಲ್ಲ.
ಈ ಪ್ಲಾಸ್ಟಿಕ್ ತಗೊಂಡು ಹೋಗ್ಬೋದು.
ಅದು ಪ್ಲಾಸ್ಟಿಕ್ ತಾನೆ ಅಲ್ಲೋಡಲ್ಲಿ.
ಇವೆಲ್ಲ ತಗೊಂಡ್ರೆ ಬಿಡಲ್ಲ.
ಹ್ಮ್
ಸಿಸರ್ ಎಲ್ಲ ನಾವ್ ಯಾರು ತಗೊಂಡೇ ಇಲ್ವಲ್ಲ ಅಲ್ಲೇ.
ನಾವೇನಕ್ಕದು?
ಸಿಸರ್ ಏನಕ್ಕೆ?
ಬರಲ್ಲ ಚೆನ್ನಾಗಿ.
ಅದೇನು
ಎಷ್ಟಿದು? ಇದೇನ್ ರೇಟು ನೋಡಿದ್ಯಾ?
ನೋಡ್ಬೇಕಂದ್ರೆ
ಟೂ ನೈಂಟಿ ನೈನ್ ಇದೆ.
ಹಾ ಏನಂತೆ? ಬಿಟ್ಬಿಡು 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 ಬಿಡು, ಇಲ್ಲಿ ಬಿಡು, ಅಲ್ಲ ಅಲ್ಲೇ ಬಿಡು, ಇಲ್ಲಿ ಬಿಡು ಬಿಡು, ಹಾ ಬಿಡು, ನಡಿ
ಅಲ್ಲಿ ಹೋಯ್ತವನೆ ಪಾಟ್ ಹೊಡಿಯಕ್ಕೆ. ಪಾಟ್ ಇಟ್ಕೊಂಡು ನಡೀತಾನೆ, ಹೊಡೆದಾಕ್ಬಿಡ್ತಾನೆ ಆಮೇಲೆ.
ಅವನು ಮೇಲ್ ಹತ್ಬೇಕು ಇಳಿಬೇಕಂತೆ.
ನಡಿ ನಡಿ ನಡಿ.
ಪಾಟಕ್ಕೆ ಕೈ ಹಾಕ್ತಾ ಇದ್ದಾನೆ ಅಲ್ಲಿ.
ಸುಬ್ಬುವನೇ ಬಾ, ನೋಡ್ಕೋತಾನ ಅದು.
ಅದ್ರ ಮೇಲೆ ಉದ್ರೋಗ್ತಾನೆ.
ಸ್ವಾತಿ, ಇದು ರಿಯಲ್ಲ?
ಡೂಪ್ಲಿಕೇಟ್.
ಅಯ್ಯೋ, ರಿಯಲ್ ಇದ್ದಂಗದೆ ಎಲ್ಲ, ರಿಯಲ್ಲೇ ಅನ್ಕೊಂಡೆ.
ನಾನು ಅದನ್ನೇ ಅನ್ಕೊಂಡೆ ರಿಯಲ್ ಆಗಿದೆ ಅಂತ.
ಎಷ್ಟಿದು?
Three hundred.
ಹಾ
Three hundred.
ಚೆನ್ನಾಗದಲ್ಲ, ಅಂದ್ರೆ ಜಾಸ್ತಿ.
ಬಾತ್ರೂಮ್.
ಎಲ್ಲೋದ ಅಲ್ಲೇ ಸೌಂಡು ಕುಯ್ಯ ಕುಯ್ಯ ಅಂತ.
ಹಾ, ಚಪ್ಪಲಿ ಸೌಂಡು ಕುಯ್ಯ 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 ಕುಯ್ಯ.
ಏನದು?
ಬಾ, ಮೆಜರ್ಮೆಂಟ್ ನೋಡ್ತೀನಿ.
ನಿನ್ ಮಗ ನಿನ್ ಮಗ ಶಾಪಿಂಗ್ ಮಾಡ್ಬೇಕಂತ
ಏನೇನ್ ಬೇಕು ಹೇಳಮ್ಮ, ಬರ್ಕೋತೀನಿ. ಬೇಗ ಹೇಳು.
ಇಲ್ಲಿ ನೋಡ್ತೀಯಾ? ನಿನ್ ಮಗ ಶಾಪಿಂಗ್ ಮಾಡ್ಬೇಕಂತ ಬಿಡ್ಲಾ ಬಿಡ್ಲಾ?
ಇವೆಲ್ಲ ಏನ್ ರಾಜು, ಬಾಕ್ಲಿಗೆ ಹಾಕವ?
ಲಾಕ್ಸ್ಗಳು ಯಾವ್ಯಾವ ಥರ ಲಾಕ್ಗಳು ಬೇಕು ಅಂತ. ಈ ಥರ ಬೇಕಾ, ಈ ಥರ ಬೇಕಾ, ಈ ಥರ ಬೇಕಾ?
ಓಕೆ ಓಕೆ.
ವಾಪಸ್ ಹೇಳು ನೀನು ಸ್ವಲ್ಪ.
ನನ್ಗಿಷ್ಟು ಅದಿದೆ, ಅವತ್ತು ತಗೋಬೇಕು. ಎಷ್ಟು ನೋಡು ರಾಣಿ ಇದೆ.
ಒಂದೂವರೆ ಸಾವಿರ ರೂಪಾಯಿ ಅಂತೆ.
ಇದೇನಿದು ಬೆಲೆ? ಇದು
ನೂರೈವತ್ತು ರೂಪಾಯಿ.
ಇದೊಂದು ತೋಳೆ ಚೆನ್ನಾಗಿ ಏನಾರು ಕೆರಿಕೆ ಮಾಡಕ್ಕೆ, ಏನಾರು ಕೆರಿಕೆ ಮಾಡಕ್ಕೆ.
ಹ್ಮ್
ಇದು
ಮುಂದೆ ಶಾರ್ಪ್ ಇರಬೇಕು, ಶಾರ್ಪ್ ಇಲ್ಲ ಇದು.
ಅದೆಷ್ಟು? ಇದು ಇದು ರಾಜೇಶ್ ಚೆನ್ನಾಗದಲ್ವಾ?
ಇದು ನೂರೈವತ್ತು.
ಒಂದೂವರೆ ಸಾವಿರ ಅಂತೆ.
ಒಂದು ಒಂದೂವರೆ ಸಾವಿರ ಅಂತೆ.
ಪಾಪು
ಅವ್ನು ಹೆಲ್ಮೆಟ್ ಅನ್ಕೊಂಡು ಎತ್ಕೊಂಡು ಹೋಯ್ತಾ ಇರ್ಬೇಕು.
ಚೆನ್ನಾಗದೆ ಸ್ವಾತಿ, ಸಖತ್ತಾಗಿದೆ. ಕಮ್ಮಿ ಇದ್ದೀರ ನಾನೊಂದು ತಗೊಂಡ್ಬಿಡ್ತಿದ್ದೆ.
ಒಂದೂವರೆ ಸಾವಿರ
ಒಂದೂವರೆ ಸಾವಿರ ಅಂತೆ. ಎಲ್ಲಿಗೆ ತಗೊಂಡೋಯ್ತಿ? ತಲೆ ಮೇಲೆ ದಬ್ಬಕೋ, ಬಿಡಿ ಬಿಡಿ ದಬ್ಬಕೋ, ತನ್ನ ತಲೆ ಮೇಲೆ ಹಾಕೋ, ತಲೆ ಮೇಲೆ ಹಾಕೋ. ಬೇರು ರಾಣಿ, ತಲೆ ಮೇಲೆ ಹಾಕೋ, ತಲೆ ಮೇಲೆ ಹಾಕು, ತಲೆ ಮೇಲೆ ಹಾಕೋ, ಹಾಕೋ, ಹಾಕೋ.
ನೂರೈವತ್ತು ರೂಪಾಯಿ.
ಹ್ಞೂ.
ಇಲ್ಲಿ ಮುಂದೆ ಒಂಚೂರು ಶಾರ್ಪ್ ಆಗಿರ್ಬೇಕು, ಆ ತರ ನೋಡ್ ತಗೋ.
ಎಲ್ಲ ಕಾಸ್ಟ್ಲಿ ಇಲ್ಲಿ ಅಲ್ವಾ ರಾಜು?
ಓ, ಇದ್ರೊಳಗೆ
ಸ್ವಾತಿ ಕಮ್ಮಿ ಅಂತ ಬಂದ ಕಾಸ್ಟ್ಲಿ.
ಒಂದೊಂದ್ ಕಮ್ ಒಂದೊಂದ್ ಕಮ್ ನಿಂಗ್ ಬೇಕಾ?
ಇದೇ ಪರವಾಗಿಲ್ಲ, ಇನ್ನು ಮಿಕ್ಕಿದೆಲ್ಲ ದಪ್ಪ ದಪ್ಪ ಐತೆ.
ಹನ್ನೊಂದು ನಲ್ವತ್ತೊಂಬತ್ತು.
ಬೇಡ ಬೇಡ, ಇನ್ನ ಮುಂದೆ ಇದೆ. ಇದು ಇದು ಫೋರ್ ನೈಂಟಿ ನೈನ್. ಅಯ್ಯೋ ಬೇಡ ಸುಮ್ಮನೆ ಸ್ನೇಹ, ನಿಮ್ಮನೆಗೆ ಬೇಕಂದ್ರೆ ತಗೋ ತಗೋ ಬೇಕಾರೆ.
ಅಂತ ತಗೋ ಇದೊಂದು.
ಆ ಎಷ್ಟು ಎಷ್ಟಕ್ಕೆ?
ಏ ನನ್ಗಂದ್ರೆ ಡಿಸ್ಕೌಂಟ್ ಹಾಕ್ಬಿಡ್ತಾರೆ. ಅಲ್ಲಿ ಎಷ್ಟಿದೆ ಅಷ್ಟೇ.
ಕಮ್ಮಿ ಇದ್ದಿದ್ದು ನಾನೊಂದು ತೆಗೆಸ್ಕೊತಿದ್ದೆ. ಇದು ಎಷ್ಟು ಸುಬಾ? Four ninety nine. ಸ್ನೇಹ ಬೇಕಂತ ಕೇಳು, ಬೇಕಾ ಸ್ನೇಹ?
ಏನ್ ಟಿಕ್ಕಿದು?
ಏನಾರು ಹಾಕಿಕೊಳ್ಳೋಕೆ ಪ್ಲಾಸ್ಟಿಕ್ ಎಲ್ಲ ಬೇಡ ಸ್ನೇಹ.
Six ninety nine
ಆ ಏ ಫೋರ್ ನೈಂಟಿ ನೈನ್.
four ninety nine.
ಆ
ನಾನು ನಿಂಗೆ ಕೊಡ್ತೀನಿ.
ಯಾವ್ದು ಬೇಕು ಅಂದ್ರೆ ಇದು ಬೇಕು. ಇದು ಇದೆಷ್ಟು?
ನಿನ್ ಮಗನ್ ಕೈನ
ಏ ಸ್ವಾತಿ ಒನ್ ಸೆವೆಂಟಿ ನೈನ್. ಏನು
ಅವನ್ಗೆ
ಎಲ್ಲ ಎಳೆ ಎಳೆ
ಏ ಹೊಡಿತಾವನೆ, ಮಚ್ಚ ಕಾಯ್ಬೇಕಂತೆ.
ಬಿಡು ಬಿಡು ನೋಡೋಣ, ಎಲ್ಲ ಹೋಯ್ತಾನ ರಾಣಿ? ಬಿಡು ನೋಡೋಣ, ಬಿಡು ಹೋಯ್ತಾನ ನೋಡೋಣ, ಬಿಡು ಇಲ್ಲೇ
ಮಚ್ಚ ಕಾಯ್.
ಅಮ್ಮ ಬೇಡ ಸುಮ್ಮನೆ ರಮ್ಮ, ಎಲ್ಲ ಹೊಡಿತಾನೆ.
ಬಿಡು ಬಿಡು ನಿಮ್ಮ ಅಕ್ಕಂಗೆ.
ನಿಮ್ಮ ಹೋಗ ಅಲ್ಲಿ ನಿಮ್ಮ ಅಜ್ಜಿಗೆ ಹೊಡಿ ಹೊಡಿ ಹೊಡಿ.
ಹೊಡಿಯಪ್ಪ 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 ಹೊಡಿಯಪ್ಪ, ನಂಗೆ ಹೊಡಿತೀಯಪ್ಪ? ಹೊಡಿಯಲ್ಲ ನಾನು, ಬಂಗಾರ ಅವನು ಬಂಗಾರ.
ಕಿತ್ತಾಕ್ಬಾರ್ದು,
ಏ ಇದೇನ್ ಚೆನ್ನಾಗಿಲ್ಲ.
ಇದೆಷ್ಟು? One seventy nine.
One seventy nine.
ಕಿತ್ತಾಕ್ಬಾರ್ದು, ಕಿತ್ತಾಕ್ಬಾರ್ದು.
Coffee ಅಂತೆ.
ಆ ಏನಿದು?
ಕಾಫಿ ಕಾಫಿ
ಅಯ್ಯೋ ಸ್ವಾತಿ ಇವೆಲ್ಲ ಬೇಡ ನಡಿ ಸ್ವಾತಿ. ಏನು ಬ್ರಷ್ ನೈಂಟಿ ನೈನ್. ಓ
ಕೂಡ ಅವಳ ಕೈಲಿ.
ಇದೇನು ಸ್ವಾತಿ?
ಅದೇ ಶಿಂಕ್ ಹತ್ರ ಹಿಂಗೆ ಹಿಂಗೆ ತೊಳಿಯೋಕ್ಕೆ. ಇಡ.
ಎಷ್ಟದು? Two forty two forty nine, ಇನ್ನೂರ ನಲ್ವತ್ತೊಂಬತ್ತು
ಹ್ಞೂ ಹ್ಞೂ
ತಾನೇ? ಬೇಕಾ? ಇದೇನು ರಾಜು?
ಏನ್ ಕದ?
ನಮ್ಮ ಮನೇಲಿ ಅದಲ್ಲ, ಇದೇನು? ಎಷ್ಟಿದು?
ಇದ್ದಿದ್ದೆಲ್ಲ ತಿಪ್ಪೆಗೆ ಹೋಗಿದ್ದೀನಿ.
ಎಷ್ಟಿದು ನೋಡು. ಅಯ್ಯೋ,
ಒನ್ ನೈಂಟಿ ನೈನ್ ಇದೆ.
ನೈಂಟಿ ನೈನ್ ಇದೆ ಇಲ್ಲೇನು?
ಅದು ಬೇರೆ, ಅಲ್ಲಿ ಮೇಲ್ಗಡೆ.
ಇದು ಬ್ರಷ್.
ಈ ಸ್ಕ್ರಬ್ಬರ್.
ಹಾ ಹಾಂ ರಾಜು, ಇದೇನು?
ಅದು ನೋಡ್ಕೊಂಡು ಸುಮ್ಮನೆ ಎಲ್ಲ ಹೋಯ್ತು.
ರಾಜು, ಇದೇನು? ಸುಬ, ಇದೇನು ಓದೇಳು?
ಗಿಡನ ತಾಕದ ನೋಡ, ಅಲ್ಲೈತೆ.
ಗಿಡನೇ ತಕದು.
ಅಯ್ಯೋ, ನಾನೆಲ್ಲೋ ಮನೆಗೆ ಅಡುಗೆ ಮನೆಗೆ ಅನ್ಕೊಂಡೆ. ಗಿಡ ನಾವೇನ ತಗೊಳ್ಳಿ.
ಅದು ಬಸ್ ಮನೇಲಿ ಸೊ ಇದನ್ನೆಲ್ಲ ಇಡಕ್ಕೆ, ಆ ಸೋಪ್ ಆಯಿಲು ಅದೆಲ್ಲ ಇಡಕ್ಕೆ.
ಸೋಪು ಅದೆಲ್ಲ ಇಡಕ್ಕೆ. ನೋಡವ್ವ ನೋಡವ್ವ, ಇದೇನೇನ್ ಬೇಕು ಎತ್ಕೋ ಎಲ್ಲ. ಗ್ಲಾಸ್ ಪೀಸ್ ಪೀಸ್ ಕಟ್ಟು, ದಂಡ ಕಟ್ಬೇಕಾಗತ್ತೆ ನಿಮ್ಮ ಮಮ್ಮಿ. ಸುಮ್ಮನೆ ನೋಡಿ ನಾವು.
ಅಲ್ಲಿಂದ ಬರ್ತಾವ್ರೆ.
ಹಿಂದೆ ಹಿಂದೆ ಬರ್ತಾವ್ರ ಅವ್ರು. ಇಲ್ಲೇ ನಾಳೆ ಈ ಥರ ಹಾಸ್ಗೆ ಮೇಲೆ ಏನಾದ್ರು ಮಲ್ಕೊಂಡ್ಬಿಡ್ತಾರೆ ಏನೋ ಗೊತ್ತಿಲ್ಲ ನೋಡು. ಅಂತೆ ಬಂದವರು. ಅಮ್ಮ, ಎಷ್ಟಿದೆ ಇಲ್ಲ ಅಮ್ಮ ಒಂದು.
ಹಾ, ನಿಂತ್ಕೊ ಮಾಮ, ಅದೇನೋ ಕೊಡ್ತಾ ಇದೀರು. ಯಾವುದು ಪಾಮ್ ಪಾಮ ಸುಬಾ, ಇದಾದ್ರೂ ತೆಗಿ ಸುಬಾ.
ಹಿಡ್ಕೊ.
ಅಯ್ಯಪ್ಪ, ನಾವು ತಲೆ ತಲೆನೋವು ಬತ್ತೈತೆ. ಏ, ಅಲ್ಲೇ ತೆಗಿಬೋ ಸುಬ್ಬ, ಹಂಗೆ ತೆಗಿಯೋ.
ಏಯ್ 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 ಏಯ್, ಪಿ ಪಿ ತೆಗಿ ಸಾಕು.
ಚಪ್ಪಲಿ ಯಾಕೋ ತೆಗಿತ್ಯಾ? ಹಾ, ಆ ಪಿ ಪಿ ತೆಗಿತಾ ಇದ್ದೀನಿ.
ಏನಾಯ್ತು? ಯಾಕೆ?
ನಮಗೂ ತಲೆನೋವು ಬಂದು ಪಕ್ಕದವ್ರಿಗೂ ಬಂದ್ಬಿಡುತ್ತೆ.
ಅಲ್ಲಿ ಚೆನ್ನಾಗದೆ ಸ್ವಾತಿ.
ಏ, ಆಮೇಲೆ ಹಾಕ್ಬೋದಮ್ಮ.
ಹ್ಞೂ, ಹಾಕೊಳ್ಳಿ. ಗೂಬೆ
ಏ ವಿಡಿಯೋದಲ್ಲೂ ಬರೀ ಪ್ಯಾಂಗ್ ಪ್ಯಾಂಗ್ ಅನ್ನೋದೇ ಇರುತ್ತೆ.
ಇನ್ನೊಂದು ತೆಗ್ದ್ಬಿಟ್ಟೈತೇನೆ.
ಹಾಂ, ತೆಗ್ಬಿಟ್ಟೈತಿ.
ಹಾಂ ಬಿಡ ಇಲ್ಲ.
ಜೋಬಲ್ಲಿ ಹಿಡ್ಕೊ ಅದನ್ನ, ಹುಷಾರ ಕೊಡಿಲಿ.
ಹ್ಞೂ ಹ್ಞೂ ನಡಿಯ ಬರ ಇವಾಗ ಪೈಂಕ ಪಿಂಕ ಅನ್ಸ್ಕೊಂಡು.
ನಾನು ಜೋಬಲ್ಲಿ ಹಿಡ್ಕೋತೀನಿ. ತೆಗ್ಬಿಟ್ಟೆ.
ಏನು ಇರ್ಲಿ ಓಡ, ಇಂಥ ಪ್ಲೇಸಲ್ಲಿ ಇದಾನೆ ಅಂತ ನಮ್ಗೆ ಗೊತ್ತಾಯ್ತಾಯ್ತು.
ಸಾಂಗ್ ವಿಡಿಯೋದಲ್ಲೂ ಅದೇ.
ಗೊತ್ತಾಯ್ತಾಯ್ತು, ಕರೆಕ್ಟು.
ಏ, ವಿಡಿಯೋದಲ್ಲೂ ಅದೇ.
ಬಾಯ್ಲಿ.
ಬಾಯ್ಲಿ. ಏಂತಕ್ಕೆ?
ನೋಡಿದ್ರಲ್ಲ ಹೇಗಿತ್ತು ಅಂತ. ಇನ್ನೂ ಇದೆ ಪಾರ್ಟ್ ಟೂ ಅಲ್ಲಿ ನಾನು ನಿಮಗೆ ಫುಲ್ ಡೀಟೇಲಾಗಿ ತೋರಿಸ್ತೀನಿ, ಏನೇನು ಶಾಪಿಂಗ್ ಮಾಡಿದ್ವಿ ಆ್ಯಂಡ್ ಅದನ್ನು ಮನೆಗೆ ಹೇಗೆ ತೊಗೊಂಡೋದ್ವಿ, ತೊಗೊಂಡು ಹೋದ್ಮೇಲೆ ಸುನಿ ರಿಯಾಕ್ಷನ್ ಏನಿತ್ತು ಆ್ಯಂಡ್ ನಾವೇನೇನು ಪರ್ಚೇಸ್ ಮಾಡಿದ್ವಿ ಅನ್ನೋದನ್ನೆಲ್ಲ ನಾನು ಡೀಟೇಲಾಗಿ ಪಾರ್ಟ್ ಟೂ ಅಲ್ಲಿ ತೋರಿಸ್ತೀನಿ. ಯಾಕಂದರೆ ತುಂಬ ಲೆಂತಿ ಆಗುತ್ತೆ ಆ್ಯಂಡ್ ನಿಮಗೂ ಕೂಡ ಬೋರ್ ಆಗುತ್ತೆ ಅನ್ನೋ ಒಂದು ರೀಸನ್ಗೆ ನಾನು ಈ ವಿಡಿಯೋನೂ ಅಷ್ಟೇ ಎಷ್ಟು ರಾ ಆಗಿಡ್ಬೋದು ಅಷ್ಟು ರಾ ಆಗಿ ನಿಮಗೆ ತೋರಿಸ್ದೆ. ಯಾಕಂದರೆ ನಾವು ಹೋಗಿದ್ದ ಎಕ್ಸ್ಪೀರಿಯೆನ್ಸ್ ಏನಿತ್ತು, ಎತ್ತ ನಾವು ಮಾತಾಡಿದ್ದು ಎಲ್ಲ ಪ್ರತಿಯೊಂದು ನಿಮಗೆ ಹಾಗೆ ತೋರಿಸಿದ್ದೀನಿ. ಯಾವ್ಯಾವ ವಸ್ತುಗಳು ನಿಮಗೆ ಕಾಸ್ಟ್ಲಿ ಅನ್ನಿಸ್ತು ಆ್ಯಂಡ್ ಯಾವ್ದ್ಯಾವ್ದು ಅಫೋರ್ಡಬಲ್ ಅನ್ನಿಸ್ತು ಆ್ಯಂಡ್ ಎಲ್ಲ ನಾನು ಆದಷ್ಟು ನಾವು ಹೇಗೆ ಅಲ್ಲಿ ಹೋಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಂತ ಹಾಗೆ ತೋರ್ಸೋಕ್ಕೆ ಇಷ್ಟಪಟ್ಟಿದ್ದೀನಿ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ.